ಕಲ್ಲು ಗಣಿಗಾರಿಕೆ ವೇಳೆ ಅವಘಡ. ಇಟಾಚಿ ಮೇಲೆ ಕಲ್ಲು ಬಂಡೆ ಬಿದ್ದು ಇಟಾಚಿ ಡ್ರೈವರ್ ಸ್ಥಳದಲ್ಲೇ ಸಾವು. ಬಂಗಾರಪೇಟೆ ತಾಲೂಕು ಕ್ಯಾಸಂಬಳ್ಳಿ ಗ್ರಾಮದ ಪ್ರವೀಣ್ ಮೃತ ವ್ಯಕ್ತಿ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಹಳೇಪಾಳ್ಯ ಬಳಿ ನಡೆದ ಘಟನೆ. ಹಳೇಪಾಳ್ಯ ಮಂಜುನಾಥ್ ಎಂಬುವರಿಗೆ ಮಂಜೂರಾಗಿದ್ದ ಕಲ್ಲು ಗಣಿ ಪ್ರದೇಶ.
ಅಂತ ತಲೆ ತೆಗೆದು ಸರ್.
ಕಳೆದ ರಾತ್ರಿ ಸುರಿದ ಮಳೆಯ ಪರಿಣಾಮ ಇಟಾಚಿ ಮೇಲೆ ಬಿದ್ದ ದೊಡ್ಡ ಕಲ್ಲು ಬಂಡೆ. ಮಾಸ್ತಿ ಪೊಲೀಸರು ಸ್ಥಳಕ್ಕೆ ಭೇಟಿ ಪರಿಶೀಲನೆ. ಮಾಸ್ತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ.
ಲಾಸ್ಟ್ ಟೈಮ್ ಅಲ್ಲಾಗಿದ್ದಲ್ಲ.
ಬರುವಾಗ
ಅಲ್ಲೇ ಅಟ್ಮಾಸ್ಫಿಯರ್ ಇಲ್ಲ ಒಳಗಡೆ ಎರಡು ಬಿದ್ದಿತ್ತು.
ಈ ಬಂಡೆ ಜಾರಿ
ಒಬ್ಬರೇ ಇದ್ದಲ್ಲ ಸರ್.
ಆ ಥರ ಇದು ಮಾಡ್ತಾರೆ. ಹಿಂಗೆ ಬಾರಿ ಮಂಜು ಅಲ್ಲ ನಿನ್ನ ಹೆಸರು, ಈ ಕಡೆ ಬಾ.
ಏನಾಯ್ತು?
ಸಾಹೇಬ್ರಿಗೆ.
ಸರ್, ಇದು ರೋಡ್ ಮಾಡ್ತಾ ಇದ್ವಿ.
ಹಾಂ
ಮಂಜು ಅಂತೇಳಿ ಲೀಸ್ ಆಗಿದ್ದು ಸರ್.
ಹಾಂ
ಈ ಕಡೆಯಿಂದ ರೋಡ್ ಮಾಡ್ತಾ ಇದ್ನು. ಈ ಇಟಾಚಿ ಒಬ್ಬನೇ ಇದೆ ಡ್ರೈವರು. ಇಟಾಚಿ ರೋಡ್ ಮಾಡುವಾಗ ರಾತ್ರಿ ಹೆಚ್ಚು ಮಳೆ ಇದೆ ನಮಗೆ. ಆ ಎಳೆವಾಗ ಏನಾಯ್ತು, ಹಿಂಗೆ ಜಲ್ಕೊಂಡು ಇಟಾಚಿನ ತೊಳ್ಕೊಂಬಂದ.
ಇವನು ಅಲ್ಲೇ ಇದ್ನ?
ಒಳಗಡೆ.
ಈಗ ಕಾಣಿಸ್ತಲ್ಲ ಈಗ?
ಈಗ ಕಾಣಿಸ್ತಲ್ಲ ಸರ್, ಎಲ್ಲಿದೆ?
ಬೇರೆ ಜೆ ಸಿ ಬಿಗಳು ತರಿಸ್ಬೇಕಲ್ಲ ಈಗ.
ಈ ಪೋಸ್ಟ್
ಹ್ಞೂ. ಆ ಕಡೆ ಒಂದು ಕಂಪ್ರೆಸರ್ ಮೇಲೆ ಹೋಗಿದೆ.
ಅಂತ ತಲೆ ತೆಗೆದು ಸರ್.
ಇದ್ದಾನೆ ಅವ್ನು ವಿಚಾರ ಮಾಡಿದಾಗ ಒಬ್ಬೇ ಇದ್ದ. ಅವರು ಈ ಕಡೆ ಟ್ರಾಕ್ಟರ್ ಮಾಡಿ ಟ್ರಾಕ್ಟರ್ ಓಡಿಸ್ತಾ ಇದ್ದ, ಈ ಕಡೆ ಜೆ ಸಿ ಬಿ ಎರಡನ್ನೂ ದಾರಿ ಮಾಡ್ಕೊಂಡು ಹೋಗ್ತಾ ಇದ್ದ, ಒಬ್ಬೇ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸತಿ ಈಗ ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವರಿಗೆ, ಫೈರ್ ಸರ್ವಿಸ್ ಅವ್ರಿಗೆ ಹೇಳಿದ್ದೀವಿ. ಇಲ್ಲಿ ಸ್ಥಾನಿಕರಿಗೂ ಸಹ ನಮಗೆ ಸಹಾಯ ಮಾಡ್ತಾರೆ. ಹಿಟಾಚಿಗಳು ಬಂದ ತಕ್ಷಣ ಇದೆಲ್ಲ ತೆಗೆದ್ರೆ ಆಮೇಲೆ ವಿಷಯಾಂಶ ಗೊತ್ತಾಗುತ್ತೆ.
ಮೃತದೇಹದ ಏನೋ ಗುರುತು ಪತ್ತೆ ಆಗಿದೆ ಸರ್ ನಮಗೆ?
ಅಲ್ಲ, ಫುಲ್ ಡೆಬ್ರಿಸ್ ಬಿದ್ದಿದೆಯಲ್ಲ, ಅದು ತೆಗೆದ ನಂತರ ಮುಂದೆ ಆಗುತ್ತೆ. ಅದನ್ನು ನಾವು ರಕ್ಷಣಾ ಆ ಕಾರ್ಯಾಚರಣೆ ನಾವು ಈಗ ಮಾಡ್ತೀವಿ.
ಓಕೆ.